ಪ್ರಚಾರ ಹಾಗೂ ವಕ್ಫ್ ವಿವಾದ ಕುರಿತಾಗಿ ಸಚಿವ ಜಮೀರ್ ಅಹಮದ್ ಖಾನ್ ಅವರು ನೀಡ್ತಾ ಇರೋ ವಿವಾದಾತ್ಮಕ ಹೇಳಿಕೆಗಳು ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತವೆ. ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರಿಗೆ ದೂರು ಕೊಡೋಕೆ ಕಾಂಗ್ರೆಸ್ ಮುಸ್ಲಿಂ ನಾಯಕರ ನಿಯೋಗ ಮುಂದಾಗಿದೆ. ಈ ಕುರಿತು ಮಾತನಾಡಿರುವ ಕೆಪಿಸಿಸಿ ಉಪಾಧ್ಯಕ್ಷ ARM Hussain ಅವರು ಜಮೀರ್ ನಡೆ ಪಕ್ಷಕ್ಕೆ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಉಂಟು ಮಾಡಿದೆ ಅಂತ ಹೇಳಿದ್ದಾರೆ. ಚನ್ನಪಟ್ಟಣದಲ್ಲಿ ಜಮೀರ್ ಮುಸ್ಲಿಮರು ಹಣ ಸಂಗ್ರಹ ಮಾಡಿ HD Kumaraswamy ಅವರ ಕುಟುಂಬವನ್ನು ಖರೀದಿ ಮಾಡ್ತೇವೆ ಅಂತ ಹೇಳಿದ್ದಾರೆ. ಹೀಗನಲ್ಲಿ ಇವರಿಗೆ ಅಧಿಕಾರ ಕೊಟ್ಟವರು ಯಾರು? ಜಮೀರ್ ಇಂಥ ಹೇಳಿಕೆಗಳನ್ನು ಕೊಡುವುದನ್ನು ಮೊದಲು ನಿಲ್ಲಿಸಬೇಕು ಅಂತ ಹೇಳಿದ್ದಾರೆ. ಅಲ್ಲದೆ ಚನ್ನಪಟ್ಟಣ ವಿಧಾನಸಭೆ ಉಪಚುನಾವಣೆ ಪ್ರಚಾರ ಸಭೆಯಲ್ಲಿ ಭಾಗಿಯಾಗಿದ್ದ ಜಮೀರ್ ಅವರು ಕೇಂದ್ರ ಸಚಿವ HD Kumaraswamy ಅವರನ್ನ ಕರಿಯ ಅಂತ ಕರೆದಿದ್ರು. ಇದು ಜನಾಂಗೀಯ ನಿಂದನ ಹೇಳಿಕೆ ಅಂತ ಹೇಳಿ ವಿವಾದ ಸೃಷ್ಟಿಯಾಗಿತ್ತು. ಬಳಿಕ ಇದಕ್ಕೆ ಅವರು ಕ್ಷಮೆ ಕೇಳಿದ್ರು. ತಮ್ಮ ಹೇಳಿಕೆಗಳಿಂದಲೇ ವಿವಾದವನ್ನ ಹುಟ್ಟಿಸಿಕೊಳ್ತಾ ಇರೋ ಜಮೀರ್ ಅಹಮದ್ ವಿರುದ್ಧ ದೂರು ನೀಡೋಕೆ ಸ್ವಪಕ್ಷೀಯರೇ ಮುಂದಾಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಜಮೀರ್ ಅಹಮದ್ ಮುಸ್ಲಿಂ ಸಮುದಾಯದ ನಾಯಕರಾಗಿ ಬೆಳೆದಿದ್ದಾರೆ. ಆದರೆ ಮಾಧ್ಯಮಗಳಿಗೆ ಹೇಳಿಕೆ ನೀಡುವಂಥ ಸಂದರ್ಭದಲ್ಲಿ, ಭಾಷಣ ಮಾಡುವಂಥ ಸಂದರ್ಭದಲ್ಲಿ ತುಂಬಾ ಆವೇಶಭರಿತರಾಗಿ ಮಾತಾಡ್ತಾರೆ. ಆಗ ಅವರ ನಿಯಂತ್ರಣ ತಪ್ಪಿ ಕೆಲವೊಂದು ಪದಗಳು ಹೊರಗೆ ಬರುತ್ತೆ. ಆ ಪದಗಳು ಪಕ್ಷಕ್ಕೆ ಡ್ಯಾಮೇಜ್ ಅನ್ನು ಉಂಟು ಮಾಡ್ತಾ ಇದೆ. ಉದಾಹರಣೆಗೆ HD Kumaraswamy ಅವರಿಗೆ ಕರಿಯ ಅಂತ ಹೇಳಬೇಕಾದ ಅಗತ್ಯ ಇರಲಿಲ್ಲ. ಆಮೇಲೆ ಸ್ಪಷ್ಟನೆ ಕೊಟ್ಟರು, ನನಗೆ HD Kumaraswamy ಅವರು ನನಗೆ ಕುಳ್ಳ ಅಂತ ಹೇಳ್ತಾರೆ, ನಾನು ಅವ್ರಿಗೆ ಕರಿಯ ಅಂತ ಹೇಳ್ತೇನೆ, ಭಾಳ ವರ್ಷದಿಂದ ಅದನ್ನು ಹೇಳ್ತಾ ಇದ್ದೀವಿ, ಅದೇನು ಸಮಸ್ಯೆ ಇಲ್ಲ, ನಮ್ಮಿಬ್ಬರು ಸ್ನೇಹ ಆ ರೀತಿ ಇದೆ ಅಂತ. ಆದರೆ ಅವರಿಬ್ಬರು ಸ್ನೇಹ ಯಾವ ರೀತಿಯೇ ಇದ್ದರು ಅವರಿಗೆ ಬೇರೆ ಬೇರೆ ಪಕ್ಷದಲ್ಲಿದ್ದಾರೆ. ಹಾಗಾಗಿ ಅವರು ಆ ರೀತಿ ಹೇಳೋದಕ್ಕಿಂತ ಮುಂಚೆ ಯೋಚನೆ ಮಾಡಬೇಕಾಗಿತ್ತು. ಇನ್ನು HD Kumaraswamy ಅವರ ಕುಟುಂಬವನ್ನು ಖರೀದಿ ಮಾಡ್ತೇವೆ ಅಂತ ಜಮೀರ್ ಅಹಮದ್ ಅವರು ಹೇಳಿರೋದೇನಿದೆ, ಮುಸ್ಲಿಮರು ಹಣ ಸಂಗ್ರಹ ಮಾಡಿ ಖರೀದಿ ಮಾಡ್ತಾರೆ ಅಂತ, ಅದು ಚನ್ನಪಟ್ಟಣದಲ್ಲಿ ಎಫೆಕ್ಟ್ ಮಾಡಿದೆ. ಯಾಕಂದರೆ HD Kumaraswamy, HD ದೇವೇಗೌಡರು ಕುಟುಂಬ ಏನೇ ಇರ್ಬೋದು, ಅವರ ಪಕ್ಷದ ಬಗ್ಗೆ ಅವ್ರ ಬಗ್ಗೆ ಏನೇ ಟೀಕೆ ಇರ್ಬೋದು, ಆದರೆ ಒಕ್ಕಲಿಗರ ಸಮುದಾಯದಲ್ಲಿ ಅವ್ರ ಬಗ್ಗೆ ಇವತ್ತಿಗೂ ಗೌರವ ಇದೆ. ಮತ್ತು ದೇವೇಗೌಡರಿಗೆ ಏನಾದರೂ ಮಾತಾಡೋದನ್ನು, ನೆಗೆಟಿವ್ ಮಾತಾಡೋದನ್ನು ಒಕ್ಕಲಿಗರು ಸಹಿಸೋದಿಲ್ಲ. ಹಾಗಾಗಿ ದೇವೇಗೌಡರ ಬಗ್ಗೆ ಮಾತಾಡಬೇಕಾದ್ರೆ ಎಂತಹ ಹಿರಿಯ ನಾಯಕರೇ ಆದರೂ ಸಹ, ಯಾವುದೇ ಪಕ್ಷದವರಾದರೂ ಸಹ ಬಹಳ ಗೌರವಪೂರ್ವಕವಾಗಿ ಮತ್ತು ಸೂಕ್ಷ್ಮವಾಗಿ ಮಾತಾಡ್ತಾರೆ. ಸಿದ್ದರಾಮಯ್ಯ ಅವರೇ ಆಗಿರ್ಬೋದು, DK Shivakumar ಅವರೇ ಆಗಿರ್ಬೋದು, ಆದರೆ ದೇವೇಗೌಡರ ಬಗ್ಗೆ ಮಾತಾಡ್ಬೇಕಾದ್ರೆ ಬಹಳ ಸೂಕ್ಷ್ಮವಾಗಿ ಎಚ್ಚರಿಕೆಯಿಂದ ಮಾತಾಡ್ತಾರೆ. ಆದರೆ ಜಮೀರ್ ಅಹಮದ್ ಅವರು ಹೇಳಿರ್ತಕ್ಕಂಥ ಹೇಳಿಕೆ ಇದೆಯಲ್ಲ, ಇದು ಮುಸ್ಲಿಮರು ಹಣ ಸಂಗ್ರಹ ಮಾಡಿ ಎಚ್ ಡಿ ಕುಮಾರಸ್ವಾಮಿ ಅವರ ಕುಟುಂಬವನ್ನು ಖರೀದಿ ಮಾಡ್ತಾರೆ ಅಂದರೆ ಅದನ್ನು ಕುಮಾರಸ್ವಾಮಿ ಪ್ರಶ್ನೆ ಮಾಡಿದ್ರು. ದೇವೇಗೌಡರನ್ನು ಖರೀದಿ ಮಾಡಿಬಿಡ್ತಾರ ಇವರು, ದೇವೇಗೌಡರ ಕುಟುಂಬವನ್ನು ಖರೀದಿ ಮಾಡಿಬಿಡ್ತಾರಾ ಅಂತ ಎಚ್ ಡಿ ಕುಮಾರಸ್ವಾಮಿ ಪ್ರಶ್ನೆ ಮಾಡಿದರು. ಇದು ಆ್ಯಕ್ಚುಲಿ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದಿಷ್ಟು ಡ್ಯಾಮೇಜನ್ನು ಮಾಡಿದೆ. ಬಹುಶಃ ಫಲಿತಾಂಶದ ಮೇಲೆ ಯಾವ ಪರಿಣಾಮವನ್ನು ಬೀರುತ್ತೋ ಜಮೀರ್ ಅಹಮದ್ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆ ಅನ್ನುವಂಥ ಆತಂಕ ಕಾಂಗ್ರೆಸ್ಸನ್ನು ಕಾಡ್ತಾ ಇದೆ. ಚನ್ನಪಟ್ಟಣದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿರ್ತಕ್ಕಂಥ ಮತದಾರರು ಒಕ್ಕಲಿಗ ಮತದಾರರು. ಹಾಗಾಗಿ ಜಮೀರ್ ಅಹಮದ್ ವಿರುದ್ಧ ಕ್ರಮ ತಗೊಳ್ಳಿ ಅಂತೇಳಿ ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರಿಗೆ ದೂರು ಕೊಡಲಿಕ್ಕೆ ಕಾಂಗ್ರೆಸ್ನ ಮುಸ್ಲಿಂ ಸಮುದಾಯದ ಮುಖಂಡರೇ ಈಗ ಮುಂದಾಗಿದ್ದಾರೆ.